Audio Jungle. Audio Jungle.
Sandur taluk Taluru ಗ್ರಾಮದಲ್ಲಿರುವ ಶ್ರೀ ಹರ್ಷ ವಿದ್ಯಾಸಂಸ್ಥೆ ಪ್ರಾರಂಭದಲ್ಲಿ ಎಪ್ಪತ್ತು ಮಕ್ಕಳ ಸಂಖ್ಯೆಯಲ್ಲಿ ಬಾಡಿಗೆ ಆಟೋ ಮೂಲಕ ಪ್ರಾರಂಭವಾದ ಈ ಶಾಲೆ ಈವರೆಗೆ ಹನ್ನೊಂದು ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಸುತ್ತಮುತ್ತಲಿರುವ ಹಳ್ಳಿಯ ಕುಟುಂಬದ ಮಕ್ಕಳಿಗೆ ಆಸರೆಯಾಗಿದೆ. ಹೌದು ಸ್ನೇಹಿತರೆ, ರೈತನ ಮಗನಿಂದ ಪ್ರಾರಂಭವಾದ ಈ ಶಾಲೆ ರೈತನ ಮಕ್ಕಳೇ ಹೆಚ್ಚಾಗಿ ಶಾಲೆಗೆ ಬಂದಿರುವುದು ಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿಗೆ ಕಂಡುಬಂತು. ಓಕೆ, ಬೇರೆ ಬೇರೆ ಊರಿಂದ ಬಂದಿರೋರು ಮಾತ್ರ ಕೈ ಎತ್ತರಿ, ತಾಳೂರು ಬಿಟ್ಟು. ಮಕ್ಕಳು ಯಾವ ರೀತಿ ನೀವು ಪ್ರಿಪೇರ್ ಮಾಡ್ತೀರಿ ಮೇಡಮ್? ಪೂರಾ ಡಲ್ ಇದ್ದರೆ?
ನಾವು ಜಾಸ್ತಿ ಇದು ಕ ವರ್ಣಮಾಲೆ ಇರ್ತಾವಲ್ಲ ಸರ್ ಹಿಂದಿ ಒಳಗೆ, ಜಾಸ್ತಿ ಪ್ರಿಪ್ರೇಷನ್ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ಎಲ್ಲ ಗ್ರಾಮರು ಲೆಸನಲ್ಲಿ ಪ್ರಶ್ನೆ ಎಲ್ಲ ಎಲ್ಲ ಹೇಳ್ಕೊಡ್ತಾರೆ.
ತುಂಬ ಕಡಿಮೆ ಫೀಸು ಸರ್ ನಮ್ಮ ಶಾಲೆಯಲ್ಲಿ. ಆದರೂ ಕೂಡ ತುಂಬ ಮಕ್ಕಳು ಭಾಳ ಹೆಚ್ಚಿನದಾಗಿ ಮಾ ಹೆಚ್ಚಿನ ಸಂಖ್ಯೆಯಲ್ಲಿ ಓದ್ತಾ ಇದ್ದಾರೆ ಮಕ್ಕಳು. ಸುತ್ತಮುತ್ತಲ ಶಾಲೆಯಿಂದ, ಹಳ್ಳಿಯಿಂದ ಎಲ್ಲ ಬರ್ತಾ ಇದ್ದಾರೆ. ಆ ಒಂದು ನಂಬಿಕೆಯ ಮೇಲೆ, ಹಾಗೆ ಪೋಷಕರು ಹೇಳಿದಂಥ ಅಭಿಪ್ರಾಯಗಳ ಮೇಲೆ ನಾನು ಈ ಶಾಲೆಗೆ ಬಂದು ಸೇರೋಕ್ಕೆ ಅವಕಾಶ ಆಯಿತು.
ಆ ಥರ ಇಲ್ಲೇ ಇಲ್ಲ. ಎಲ್ಲ ರೈತರ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ, ಎಲ್ಲನೂ ಬಡವ್ರ ಮಕ್ಳನ್ನ ತಲೇಲಿ ಇಟ್ಕೊಂಡೇ ಸರ್ ಸ್ಕೂಲ್ ಕನ್ಸ್ಟ್ರಕ್ಷನ್ ನಡೀತಾ ನಡೆದಿರೋದು ಇಲ್ಲಿ ತನಕ ಕೂಡ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಹೆವಿ ಡೊನೇಷನ್ಸ್ ಆಗಲಿ, ಫೀಸ್ ಆಗಲಿ ಇಲ್ಲ ಇಲ್ಲ ಸರ್ ಈ ಸ್ಕೂಲಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಕರೋನಾ ಟೈಮಲ್ಲಿ ಎಲ್ಲ ಸ್ಕೂಲು ಬಂದ್ ಮಾಡಿದ್ವಿ ನಾವು. ನಿಮಗೆ ಇದು ಗೊತ್ತಿರುವಂಥ ವಿಷಯ ಇರ್ಬೋದು. ಯಾಕಪ್ಪ ಅಂತಂದರೆ ಕರೋನಾ ಟೈಮಲ್ಲಿ ಅಂತ ಎಲ್ಲ ಸ್ಕೂಲು ಸಿಕ್ಸ್ ಮಂತು ಕ ಬಂದ್ ಮಾಡಿದಾಗ ನಮ್ಮ ಟೀಚರ್ಸಿಗೆ ಎಲ್ಲಿ ಕಷ್ಟ ಆಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಆನ್ಲೈನ್ ಕ್ಲಾಸಸ್ನ ಸ್ಟಾರ್ಟ್ ಮಾಡಿ ಸ್ಕೂಲೇ ಎಲ್ಲ ಸ್ಕೂಲಲ್ಲೇ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಆ ವ್ಯವಸ್ಥೆ ಮೂಲಕ ನಮಗೋಸ್ಕರ ಅವರು ಕಷ್ಟಪಟ್ಟು ಆನ್ಲೈನ್ ಕ್ಲಾಸಸ್ ಮಾಡಿ ಮಕ್ಕಳಿಗೆ ಎಲ್ಲ ಎಲ್ಲ ಮಕ್ಕಳಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳಿಗೆ ಮನೆ ಮನೆಗೆ ಮೊಬೈಲು ಮ ಇದು ಮಾಡಿಕೊಂಡು ಮೊಬೈಲ್ ವ್ಯವಸ್ಥೆ ಮಾಡಿಕೊಂಡು, ಇಲ್ಲ ವ್ಯವಸ್ಥೆ ಮಾಡಿಕೊಳ್ಳಿ, ನಾವು ನಾವೇನು ಮಾಡ್ತೀವಿ ನಿಮಗೆ ಕ್ಲಾಸಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಟೀಚರ್ಸಿಗೂ ಸಪೋರ್ಟ್ ಆದರು, ಮಕ್ಕಳಿಗೂ ಸಪೋರ್ಟ್ ಆದರು.
ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಸ್ಕೂಲ್ ಎಜುಕೇಷನ್ನು, ಮಕ್ಳ ಬಗ್ಗೆ ಕೇರ್ ತೊಗೊಳೋದಾಗ್ಲಿ, ಮಕ್ಳು ಬಸ್ ಹತ್ಸೋದಾಗ್ಲಿ ಇಳಿಸೋದಾಗ್ಲಿ, ಪ್ರತಿಯೊಂದು ಎಲ್ಲ ನಾವು ಜವಾಬ್ದಾರಿಯುತವಾಗಿ ಮಾಡ್ತೀವಿ. ಅವ್ರ್ಗೆ ಊಟ ಮಾಡ್ಸೋದಾಗ್ಲಿ, ಬಾಕ್ಸ್ ಅವ್ರವ್ರ ಮನೆಗೆ ಕಳ್ಸೋದಾಗ್ಲಿ ಎಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಮಕ್ಳ ಬಗ್ಗೆ ಕೇರ್ ಜಾಸ್ತಿ ಇರೋದರಿಂದ, ಎಜುಕೇಷನ್ನು ಚೆನ್ನಾಗಿರೋದ್ರಿಂದ ನಮ್ಮ ಸಂಖ್ಯೆ ಜಾಸ್ತಿ.
ಎಂತು ಅಂತ
ಮಕ್ಕಳಿಗೆ ಎಜುಕೇಷನ್ ಸರ್, ಬಡ ಮಕ್ಕಳು, ಭಾಳ ಬಡ ಮಕ್ಕಳು ಇದ್ದಾರೆ ಸರ್ ಇಲ್ಲಿ. ಅವರು ಒಂದು ಸ್ವಲ್ಪ ಬೆಳೀಲಿ, ನಮ್ಮಂಗೆ ಆಗಬಾರ್ದಂತ ಸಾರ್ದವರು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಬೆಳವಣಿಗೆ ಮಾಡಿದ್ದಾರೆ ಸರ್.
ಆರ್ಥಿಕವಾಗಿ ಹೆಂಗಿದೆ?
ನಾವು ನಾವು ಸ್ಟಾರ್ಟಿಂಗ್ ಆರ್ಥಿಕವಾಗಿ ಯಾವಾಗಲೂ ಇಷ್ಟೇ ಸರ್. ಅವರೇನ ಇದರಿಂದ ದುಡ್ಡು ಮಾಡ್ಕೊಂಡಿಲ್ಲ ಸರ್. ಈಗ ಇವಾಗ ಒಂದು ಒಂದು ಇದನ್ನ ಬಿಲ್ಡಿಂಗ್ ಮಾಡಿದ್ರೆ ಅಂದರೆ ನೆಕ್ಸ್ಟ್ ಇನ್ನೊಂದು ಸರ್. ನಾನು ಬಂದಾಗಿಂದ ನಾಲ್ಕೇ ರೂಮೇ ಇದ್ದವು ಸರ್ ಫಸ್ಟ್. ಇವಾಗೆಲ್ಲ ಈಗ ನೋಡಿ ಸರ್, ಇಲ್ಲಿ ಟೂ ಆಫ್ ಟೀರ್, ಅಲ್ಲಿ ಹಿಂದೆ ದೊಡ್ಡ ಬಿಲ್ಡಿಂಗು. ಅವ್ರು ಅದಕ್ಕೆ ಮಾಡ್ತಾನೆ ಹೊರ್ತು ಇನ್ನೂ ಸಾಲವಾಗೇ ಅದಾರೆ ಹೊರ್ತು ಅವರಂತೂ ದುಡ್ಡು ಮಾಡ್ಕೊಂಡಿಲ್ಲ ಸರ್.
ಸುಮಾರು ಎಪ್ಪತ್ತು ಮಕ್ಕಳಿಂದ ಪ್ರಾರಂಭವಾದ್ದು ಈಗ ಹನ್ನೊಂದು ನೂರ ಇಪ್ಪತ್ತು ಮಕ್ಕಳು ಆಗ್ತಾ ಇದ್ದಾವಂದರೆ ಅಲ್ಲಿ ನಮ್ಮ ಶ್ರಮ ಏನಿರ್ಬೋದು. ನಾವು ಸ್ಟಾರ್ಟ್ ಮಾಡಿದ ವರ್ಷವೇ ನಮಗೆ ಮಳೆ ಬಂದ್ಬಿಡ್ತು. ಮಳೆ ಬಂತು, ಮಕ್ಕಳ ಬೇರೆ ಬೇರೆ ಹಳ್ಳಿ ಮಕ್ಕಳು ಬಾ ಭಾಳಷ್ಟು ಮಕ್ಕಳು ಬೇರೆ ಬೇರೆ ಮಕ್ಕ ಹಳ್ಳಿ ಮಕ್ಕಳನ್ನ ನಾವು ಕಳಿಸ್ಬೇಕಾದ್ರೆ ಆಟೋದಲ್ಲಿ ಫಸ್ಟ್ ಆರಂಭದಲ್ಲಿ ಒಂದು ಆಟೋ ಮಾಡ್ಕೊಂಡಿದ್ವಿ, ಬೇರೆ ಬಾಡಿಗೆ ಆಟೋಗಳು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿಗೆ ಹೋಗ್ಬೇಕಾದ್ರೆ ನಾವೇ ಆ ಹಳ್ಳನ ದಾಟಿಸಿ ಹೋಗ್ಬೇಕಾಗಿತ್ತು. ಯಾಕಂದರೆ ಹಳ್ಳೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ವಿ. ಆ ಬ್ರಿಡ್ಜ್ಗಳೆಲ್ಲ ದಾಟಿಸಿ ಅವ್ರ ಮನೆಗಳಿಗೂ ಸಹಿತ ನಾವು ಮನೆಗಳಿಗೆ ಹೋಗಿ ಮಕ್ಕಳ ಬಿಟ್ಟು ಬರಬೇಕಾಗಿತ್ತು. ಅಂತಹ ಕಷ್ಟಗಳೆಲ್ಲ ನಾವು ಅನುಭವಿಸಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂದಿದ್ದೇವೆ.
ಹ್ಞೂ ಹ್ಞೂ ಎಷ್ಟು ಎಷ್ಟು ಸ್ಟ್ರೆಂತ್ ಇದೆ ಈಗ?
ಸರ್, ಹನ್ನೊಂದು ನೂರ ಇಪ್ಪತ್ತು ಮಕ್ಕಳಿದ್ದಾರೆ ಈಗ.
ಹನ್ನೊಂದು ನೂರ ಇಪ್ಪತ್ತು ಮಕ್ಕಳು.
ಹಾಂ.
ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಬಂದು ಕೇಳ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಯಾಕಂದರೆ ಕೆಲವು ಎಲ್ಲ ಮಕ್ಕಳು, ಕೆಲವು ಮಕ್ಕಳು ತಂದೆ ತಾಯಿ ಬಡತನ ಇರ್ಬೋದು, ಸ್ವಲ್ಪ ಹಾಗೆ ಯಾರಾದರೂ ಭಾಳ ಪರಿಚಯಸ್ಥರು, ಅವ್ರು ನಾವು ಹತ್ರದಿಂದ ನೋಡಿ ಭಾಳ ಪರಿಸ್ಥಿತಿ ಭಾಳ ಕೆಟ್ಟದಿದೆ, ಆದರೆ ಈ ಶಾಲೆಯಲ್ಲೇ ಓದಬೇಕು ಅಂತ ಭಾಳ ಮನಸ್ಸಿರುತ್ತೆ.
ಶ್ರೀ ಹರ್ಷ ವಿದ್ಯಾಸಂಸ್ಥೆ ಪ್ರಾರಂಭದಲ್ಲಿ ನಿಜವಾಗ್ಲೂ ಅಧ್ಯಕ್ಷರಾಗಿರ್ತಕ್ಕಂಥವರು ನಮ್ಮ ಜೊತೆ ಇರ್ತಕ್ಕಂಥ ವ್ಯಕ್ತಿ ಬಹುಶಃ ವೀರೇಶಪ್ಪ ಅಂತೇಳಿ ಇವರ ಹೆಸರು.
ವೀರೇಶ ವೀರೇಶಪ್ಪ.
ಭಾಳಷ್ಟು ಅನಾರೋಗ್ಯ ಇದ್ರೂ ಸಹಿತ ದಿನಕ್ಕೆ ಒಂದು ಬಾರಿ ಆದರೂ ಅಥವಾ ದಿನ ಪೂರ್ತಿ ಮತ್ತೆ ಶಾಲೆಗೆ ಭೇಟಿ ಕೊಡ್ತಕ್ಕಂಥ ಒಂದು ಕೆಲಸ ಇವ್ರದ್ದು. ಬಹುಶಃ ಮಾತಾಡೋಕ್ಕೆ ಬರಲ್ಲ ಈ ಸಾರಿಗೆ. ಈ ಒಂದು ವ್ಯಕ್ತಿ ಬಾಯಿಂದ ಅದೆಷ್ಟೋ ಮಕ್ಕಳು ಶಿಕ್ಷಣವನ್ನು ಪಡೆದು ಇವತ್ತು ಉದ್ಯೋಗದಲ್ಲಿ ಇರ್ಬೋದು ಮೋಸ್ಟ್ಲಿ.
ನಮ್ಮ ತಂದೆ ತಾಯಿ ಹೋದ್ರೂ ಪರವಾಗಿಲ್ಲ, ನಮ್ಮ ದೇಶದ ಸೈನಿಕರು ಇರಬೇಕು. ನಾವಿವತ್ತು ಇಷ್ಟೊಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಹಿಂದ್ಗಡೆ ನೋಡ್ದಾನೆ ನಾವು ಮುಂದ್ಗಡೆ ನಮ್ಮ ಮಕ್ಕಳು ಮಾಡೋದು ನೋಡ್ತೀವಿ ಅಂದ್ರೆ ಅದಕ್ಕೆಲ್ಲ ಕಾರಣ ಯಾರು? ನಮ್ಮ ದೇಶದ ದೇಶದ ಗಡಿ ಕಾಯ್ ಗಡಿ ಕಾಯ್ತಕ್ಕಂಥ ಸೈನಿಕರು.
ಸ್ನೇಹಿತರೆ, ಇದು ಕನ್ನಡದಲ್ಲಿ ಪ್ರತಿಭಾ ಕಾರಂಜಿ ಕನ್ನಡ ಶಾಲೆಗಳಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಶಾಲಾ ಮಕ್ಕಳು ಭಾಗವಹಿಸಿ ತಂದಿರ್ತಕ್ಕಂಥ ಪ್ರಶಸ್ತಿ.
ಇಲ್ಲ ಸರ್, ಹಿಂಗೆ ನಮ್ಮ ಶಂಭುಲಿಂಗನಗೌಡರು ಚೈಲ್ಡ್ ಲೇಬರಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಸ್ವಲ್ಪ ಅಲ್ಲಿ ಇಲ್ಲಿ ತಿರುಗಾಡ್ಬೇಕಾದ್ರೆ ಸ್ವಲ್ಪ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ತಕ್ಕಂಥ ಮಕ್ಕಳನ್ನ ನಾವು ನೋಡ್ತಿದ್ವಿ. ಒಳ್ಳೆ ನೀಟಾಗಿ ಒಳ್ಳೆ ಡ್ರೆಸ್ಸುಗಳು ಮಾಡಿಕೊಂಡು ಎಲ್ಲ ಹೋಗ್ತಿರುವಾಗ ನಮ್ಮ ಶ ನಮ್ಮ ಸ್ಕೂಲಲ್ಲಿ ನಮ್ಮೂರಲ್ಲಿ ಯಾಕೆ ಒಂದು ಶಾಲೆ ತೆರಿಬಾರ್ದು, ನಾವು ಬರೀ ಕನ್ನಡ ಮಾಧ್ಯಮ ಇದೆ, ನಾವೊಂದು ಇಂಗ್ಲೀಷ್ ಮಾಧ್ಯಮ ಮಾಡಿದರೆ ಚೆನ್ನಾಗಿರುತ್ತೆ, ಇಲ್ಲಿ ಒಂದು ಏನಾದರೂ ಮಾಡಬೇಕು ಅಂದಾಗ ಇವ್ರು ಚೈಲ್ಡ್ ಲೇಬರಲ್ಲಿ ಕೆಲಸ ಮಾಡ್ತಿದ್ರು. ಅಂಥ ಟೈಮಲ್ಲಿ ಅಂಥ ಸಂದರ್ಭದಲ್ಲಿ ಇವ್ರ ಹತ್ರ ಮಾತಾಡಿದೆ, ಶಂಭುಲಿಂಗನಗೌಡ್ರೆ ಹಿಂಗೆ ಮಾಡಿದರೆ ಹೆಂಗಿರುತ್ತೆ, ಏ ಮಾಡ ಮಾಡಿದರೆ ಚೆನ್ನಾಗಾಗುತ್ತೆ, ಮತ್ತು ಇದಕ್ಕೆಲ್ಲ ಯಾವ ರೀತಿ ನನಗೆ ಇದಕ್ಕೆ ಪ್ರಿಪ್ರೇ ಪ್ರಿಪ್ರೇಷನ್ ಗೊತ್ತಿರಲಿಲ್ಲ, ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಟಿದ್ದು ಇವರೇ. ಮೊದಲು ಯಾವ ರೀತಿ ಹೋಗಬೇಕು, ಹೆಂಗೆ ಹೋಗ್ಬೇಕು, ಪರ್ಮಿಷನ್ ಹೆಂಗೆ ತೊಗೋಬೇಕು, ಯಾರನ್ನ ಕಾಣಬೇಕು ಏನಂತ ನಮಗೂ ಕೂಡ ಗೊತ್ತಿರಲಿಲ್ಲ, ಇವ್ರು ಹೇಳಿದರು. ಆಮೇಲೆ ನಾವು ಒಂದು ಎಂಟು ಜನ ಸ್ನೇಹಿತರು ಕೂತು ನಾವು ಹಿಂಗೊಂದು ಸಂಸ್ಥೆ ಕಟ್ಟೋಣ, ನಾವು ಎಂಟು ಜನ ಸೇರಿ ಅಂತ ಹೇಳಿದ್ವಿ. ಅಲ್ಲಪ್ಪ, ಮೊದಲೊಂದು ಚೈತನ್ಯ ಅಭಿವೃದ್ಧಿ ಸಂಸ್ಥೆ ಇದೆಲ್ಲ, ಇಲ್ಲ ಅದು ಬೇಡ, ನಾವೊಂದು ಸಪ್ರೇಟ್ ಶಿಕ್ಷಣ ಸಂಸ್ಥೆ ಮಾಡೋಣ ಅಂತಂದ. ನೋಡಪ್ಪ, ನಮ್ಮಿಂದ ನಾವು ಮೆಮ್ ಸದಸ್ಯರಾಗಿರಬಲ್ವಿ, ಅದಕ್ಕೆ ಹಣ ಪಣ ಅಂದರೆ ನಮ್ಮ ಹತ್ರ ಇಲ್ಲ, ಹಣ ಬೇಕಾಗುತ್ತೆ ಯಾವುದೇ ಮಾಡ್ಬೇಕಂದ್ರೆ, ಇಲ್ಲ ಏನೇ ಆಗಲಿ ಅದನ್ನು ನಾವು ನೋಡ್ಕೊಂಡು ಹೋಗ್ತೀವಿ, ಏನೋ ಒಂದು ಮಾಡೋಣ, ದೇವ್ರ ದಯದಿಂದ ದೇವರಿದ್ದಾನೆ ಅಂತಂದೇಳಿ ನಾವು ಪ್ರಾರಂಭ ಮಾಡಿದ್ವಿ. ಮೊದಲನೇದಾಗಿ ನಾವು ಫಸ್ಟು ನಾಲ್ಕು ರೂಮ್ಸ್ ಮಾಡಿದ್ವಿ. ಅದು ಸಿಮೆಂಟ್ ಸೀಟ್ಲಿಂದ ನಾವು ಮಾಡಿ ಬಹಳಷ್ಟು ನಾವು ಮೊದಲು ಬಾಡಿಗೆ ಆಟೋಗಳು, ಮತ್ತು ಆಮೇಲೆ ಒಂದು ನಮ್ಮದೇ ಆದಂಥ ಅದಕ್ಕೆ ಭಾಳ ಖರ್ಚಾಯಿತು. ಮಕ್ಕಳನ್ನ ಅವಾಗೆಲ್ಲ ತುಂಬ ಮಳೆಗಾಲ ಆಗಿ ಹಳ್ಳ ಎಲ್ಲ ಕಿತ್ತು ಹೋದಾಗ ಆ ಮಕ್ಕಳನ್ನ ಎತ್ತಿಕೊಂಡೋಗಿ ಮನೆಗೆ ಮುಟ್ಟಿಸಿ ಬಂದಿದ್ದೀವಿ, ಬೇರೆ ಪಕ್ಕದ ಹಳ್ಳಿಗಳ ಮಕ್ಕಳನ್ನ. ಆ ರೀತಿ ಇವತ್ತಿನವರೆಗೆ ನಮ್ಮ ಶಾಲೆಯಲ್ಲಿ ನಾವು ಒಂದು ರೂಪಾಯಿನೂ ನಾವು ಇದು ಯಾವುದು ಇದು ತೊಗೊಂಡಿಲ್ಲ, ಅಲ್ಲ
ಫೀಸ್ ತೊಗೊಂಡು
ಡೊನೇಷನ್.
ಡೊನೇಷನ್. ಇವತ್ತಿನವರೆಗೆ ನೀವು ಯಾರು ನೀವು ಪೇರೆಂಟ್ಸ್ ಹತ್ರನೂ ಕೇಳ್ಬೋದು, ಡೊನೇಷನ್ ಒಂದು ರೂಪಾಯಿನೂ ನಾವು ತೊಗೊಂಡಿಲ್ಲ ಇವತ್ತು ಯಾವ ಮಕ್ಕಳ ಹತ್ರ. ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇವತ್ತಿನ ದಿನದಲ್ಲಿ ಕೆಲವರು ಜಾಬಲ್ಲಿದ್ದಾರೆ, ಕೆಲವರು ಎಮ್ ಬಿ ಬಿ ಎಸ್ ಮಾಡೋಕೆ ಹೋಗಿದ್ದಾರೆ, ಕೆಲವರು ಬಿ ಎಸ್ ಸಿ ಮಾಡ್ತಾರೆ, ಅವ್ರವರು ಇದ್ರ ಮೇಲೆ ಅವ್ರು ಹೋಗಿದ್ದಾರೆ.
ಇದೇ ಊರಿನವರು.
ಇದೇ ಊರಿನವರು.
ಪಕ್ಕದ ಹಳ್ಳಿಯವರು ಕೂಡ ಹೋಗಿದ್ದಾರೆ. ಇವತ್ತು ಶಾಲೆ ಕೂಡ ಇಲ್ಲ, ವ್ಯವಸಾಯ ಇಲ್ಲ ಅಂದರೆ ನಮ್ಮ ಶಾಲೆ ಕೂಡ ನಡೆಯಲ್ಲ. ಅದರಲ್ಲಿ ಅದರಲ್ಲಿ ಮಿಕ್ಕಿದ ದುಡ್ಡು ಇದಕ್ಕೆ ಹಾಕೋದು, ಹಂಗೆ ನಡ್ಸ್ಕೊಂಡು ಹೋಗೋದು. ಇವತ್ತು ಟೀಚರ್ಸ್ಗೆ ಆಗಲಿ ಪೇಮೆಂಟ್ ಕೊಡ್ಬೇಕಂದ್ರೆ ಕಡಿಮೆ ಬಂತಂದರೆ ಅಲ್ಲಿ ತಗೊಂಬರ್ಬೇಕು, ಇಲ್ಲಿ ಹಾಕ್ಬೇಕು, ಇಲ್ಲ ಸಾಲ ಮಾಡಬೇಕು. ಈ ರೀತಿ ನಾವು ಮಾಡ್ಕೊಂಬಂದಿದ್ದೀವಿ ಸರ್. ನಾವು ಇವತ್ತಿನವರೆಗೆ ನೀವು ನೋಡಿರ್ಬೋದು, ನಾವು ಒಂದು ಬ್ಯಾನರ್ ಹಾಕ್ಸಿಲ್ಲ ಇವತ್ತಿನವರೆಗೆ ನಮ್ಮ ಶಾಲೆ ಬಗ್ಗೆ. ಒಂದು ಎಲ್ಲಿ ಒಂದು ಬೋರ್ಡ್ ನೆಟ್ಟಿಲ್ಲ ನಾವು, ಎಲ್ಲಿ ಯಾವುದು ಕ್ರಾಸಲ್ಲಿ ಬೋರ್ಡ್ ನೆಟ್ಟಿಲ್ಲ, ಒಂದು ಬ್ಯಾನರ್ನೂ ಹಾಕ್ಸಿಲ್ಲ. ಸುಮ್ಮನೆ ಏನು ಶಾಲೆ ತೆಗೆದಿದ್ವಿ, ಎಷ್ಟು ಮಕ್ಕಳು ಬರ್ತಾವೆ ಬರಲಿ, ಆ ದೇವರಿದ್ದಾನೆ. ನಾವು ಕಲಿಕೆಯಲ್ಲಿ ನಮ್ಮ ಟೀಚರ್ಸಿಗೆ ನಾವು ಏನು ಹೇಳೋದಂದ್ರೆ, ಶಿಕ್ಷಣ ಒಳ್ಳೆ ಚೆನ್ನಾಗಿರ್ಬೇಕು. ಎಷ್ಟು ನಮಗೆ ಇವತ್ತು ನಾವು ನಮ್ಮ ಶಂಭು ಸರ್ ಆಗಿರ್ಬೋದು, ನಾವು ನಮ್ಮ ಕಾರ್ತಿಕ್ ಅವರು, ನಾವು ಒಂದು ಒಂದು ತಿಂಗಳಿಗೆ ಒಂದು ಸುಮಾರು ನಾವು ಒಂದು ಮೀಟಿಂಗ್ ಮಾಡ್ತೀವಿ. ಅದರಲ್ಲಿ ಎಷ್ಟು ಮಕ್ಕಳು ಯಾವ ರೀತಿ ಹೋದ ತಿಂಗಳಾಗ ಯಾವ ಸ್ಟೇಜಲ್ಲಿದ್ದರು, ಇವತ್ತು ಯಾವ ಸ್ಟೇಜಿಗಿದ್ದಾರೆ, ಅದನ್ನು ನಾವು ಫಸ್ಟು ಪರಿಶೀಲನೆ ಮಾಡ್ತೀವಿ. ಯಾಕೆ ಆಗಿಲ್ಲ ಇವತ್ತು ಈ ಮಗು ಈ ಸ್ಟೇಜಿಗೆ ಯಾಕೆ ಬಂದಿಲ್ಲ, ಬಂದಿಲ್ಲ ಅಂದ್ರೆ ನಾವು ಬೈತೀವಿ ಒಂದೆರಡು ಮಾತು. ನಮಗೆ ನೆಕ್ಸ್ಟು ನಿಮಗೆ ಫಿಫ್ಟೀನ್ ಡೇಸ್ ಟೈಮು, ಆ ಮಗು ಈ ಮಗು ಥರ ನಮಗೆ ಆ ಸ್ಟೇಜಲ್ಲಿ ಬರಬೇಕು. ನೀವೇನು ಮಾಡ್ತೀರೋ ಗೊತ್ತಿಲ್ಲ. ಯಾಕಂದರೆ ಇವತ್ತು ನಮ್ಮನ್ನು ನಂಬಿ ಪೇರೆಂಟ್ಸ್ ಅವ್ರ ಮನ್ಯಾಗ ಅವ್ರಿಗೆ ಆ ಈ ಗೊತ್ತಿರಲ್ಲ. ಅಂಥ ಮಕ್ಕಳೇ, ಅಂಥ ಪೇರೆಂಟ್ಸ್ ಮಕ್ಕಳೇ ನಮಗೆ ಜಾಸ್ತಿ ಬಂದಿರೋದು. ಬರೇ ವ್ಯವಸಾಯಗಾರರ ಮಕ್ಕಳೇ ಸರ್. ಇಲ್ಲಿ ಕಡಿಮೆ ಶುಲ್ಕ ಇರೋದ್ರಿಂದ ಶ್ರೀಮಂತರ ಮಕ್ಕಳು ಯಾರೂ ಬರಲ್ಲ. ವ್ಯವಸಾಯಗಾರರಿಂದ ಅವ್ರ ಮನೆಯಲ್ಲಿ ಹೇಳ್ಕೊಡಲ್ಲ ಸರ್. ಅವ್ರಿಗೆ ಗೊತ್ತಿರೋದ ಕಾರಣ ನಾವು ಫಸ್ಟು ನಮ್ಮ ಟೀಚರ್ಸ್ಗೆ ನಾವು ಪ್ರೆಷರ್ ಹಾಕ್ತೀವಿ ಕೆಲವೊಂದು ಸಾರಿ. ನಾವು ಇವತ್ತಿನವರೆಗೆ ನಾವು ಕೆಲವರು ಟೀಚರ್ಸ್ ಬಂದರೆ ಆಯ್ಕೆ ಮಾಡ್ಕೊಳ್ಳೋದು, ಅವ್ರಿಗೆ ಡೆಮೋ ತಗೊಳ್ಳೋದು ನಮ್ಮ ಶಂಭುಲಿಂಗನಗೌಡರು, ಕಾರ್ತಿಕ್ ಅವ್ರು ಇರ್ತಾರೆ. ಇಷ್ಟು ಬಿಟ್ಟರೆ ಅಧ್ಯಕ್ಷರು ಯಾರು, ಇದಕ್ಕೆ ಸಂಸ್ಥಾಪಕರು ಯಾರು ಅಂತ ಯಾರಿಗೂ ಗೊತ್ತಿರಲ್ಲ. ಅದು ಯಾವಾಗ ಗೊತ್ತಾಗ ಒಂದು ಎರಡು ಮೂರು ತಿಂಗಳಾದ್ಮೇಲೆ ನಾವು ದಿನ ಬಂದು ಅಡ್ಡಾಡಿ ಹೋಗ್ತಿರ್ತೀನಿ ಶಾಲ್ಯಾಗ, ಇವ್ರು ಯಾರಂತ ಅವರಿಗೆ ಗೊತ್ತಿರಲ್ಲ.
ಆಗಸ್ಟ್ ಆಗಸ್ಟ್ ಹದಿನೈದಕ್ಕೆ ಗೊತ್ತಾಗುತ್ತೆ.
ಯಾರೋ ಒಬ್ಬರು ಬಂದು ಹೇಳಿದಾಗ ಇಲ್ಲ ಇವರೇ ಸರ್ ಆಗಸ್ಟ್ ಹದಿನೈದು ಯಾವ್ದೋ ಕಾರ್ಯಕ್ರಮ ಬಂದಾಗ ಅವತ್ತು ಪ್ಯಾಂಟ್ ಹಾಕೊಂಬಂದಿರ್ತನಲ್ಲ, ಇವ್ರ ದಿನ ಬರ್ತಿದ್ರು ಅಧ್ಯಕ್ಷ, ಇವತ್ತು ಗೊತ್ತಾಗೈತಂತ ಹಂಗಾಗಿರ್ತದೆ. ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಸದಸ್ಯರಿಗೂ, ನಮ್ಮ ಸ್ನೇಹಿತರಿಗೂ, ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೂ, ಊರಿನ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರಿಗೂ ಮತ್ತು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳ ಪೋಷಕರಿಗೂ ನನ್ನ ನಮಸ್ಕಾರಗಳು.